ಬ್ಯಾಡ್ರ ಸುಳ್ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನೆ ವೋಟಿಂಗ್ ಆಗುವ ಬಂದ ವೋಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾಕ್ ಬಿಡೋಣತ್ತಿದ್ರಿ. ಅವನ ಪರವಾಗಿ ಓಟ್ ಹಾಕವಾಗ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನ ಪರವಾಗಿ ದುಡಿಯಾಕಿನ ಸುಳಿ ಮಕ್ಳ ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗ್ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಂಗ ಏನೈತ್ರಿ? ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರ. ಅವಾಗ ನಾವ್ ಎಲ್ಲಾರು ಬಸವಣ್ಣವ್ರು ರೊಕ್ಕ ಅಂತೇಳಿ ನಾವ್ ಎಲ್ಲಾರು ಒಂದ ಅಂತೇಳಿ ನಾವ್ ಇನ್ನು ಮಟ ನಮ್ಮ ಐದು ಮಂದಿ ಅಣ್ಣ ತಮ್ಮರು ಯಾರೋ ಇದ್ರು Gokak. ನಮ್ಮ ಕರ್ನಾಟಕದಾಗ ಸಾವ್ಕಾರಗಳಂದ್ರೆ ಹೆಂಗ್ ನೋಡುದ, ಎಲ್ಲಿ ಬೇಕಾರ ಅವ್ರ ಹೆಸರು ಹೇಳ್ದ ಎಷ್ಟು ಗೌರವ ಕೊಡ್ತಾರ ನಮಗ. ಹಂಗೆ ನೀವು ನಂಗೆ ಏನಿದಿಲ್ಲ, ಹುಕ್ಕೇರಿ ತಾಲೂಕ್ ಬರ್ಬಾರ್ದು, ಹೊರಗಿನವ್ರು ಹೊರಗಿನವ್ರು ಅನ್ನಕ ಇವೇನ್ ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ? ಅವ್ರ ಅಪ್ಪ ಅದು ಹುಟ್ಟಿದಂಗ ಕಾಣಂಗಿಲ್ರಿ ಅವೇನ. ಅಲ್ಲ, ನಮ್ಮ Gokak ಬರ್ಬಾರ್ದ ಅಂತ ಏನ್ ನಾವ್ ಏನ್ರ ಅಂದ್ವನ್ರಿ? ಇಲ್ಲಿ Gokak ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡ್ದ ನೀವು. ಗೋಕಾಕ್ದವ್ರ ಬಂದ್ ಹುಕ್ಕೇರಿಗೆ ಹೇಳ್ರೆ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದ್ ಯಾವ ಅರ್ಥ ರೀ? ಅವ ಏನ್ ಮಾತಾಡ್ತಾನ್ರಿ? ಅವ್ನ ಬಾಯಿಗೆ ಏನ್ ಸ್ವಲ್ಪ ನೀವು ಸಿಕ್ಕೈತಿ, ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ ಹೋದ್ರ ಏನಾತ್ರ ಅದ?
ಮಡಿವಂತ ಮಡಿವಂತರ ಅಂತ ಮಾತಾಡಿದ ನೋಡ್ರಿ.
ಆ ಬಾಯಿ ಬಾಯಿಗೆ ಅದು ಒಂದ್
ಮೈಲಿಗೆ ಆಕೈತಿ, ಮೈಲಿಗೆ ಆಕೈತಿ, ಮಡಿವಂತರ.
ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರಿ?
ಹಾ.
ಇವ್ನ ಮೀಸಿ ತಿರುದು ಏನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ. ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಅದಾವ್ರಿ. ಅವ ಏನಂತ ತಿಳ್ಕೊಂಡನ್ರಿ? ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡಿದನ್ರಲ್ಲ, ಬ್ಯಾಡ್ರ ಅಂದ್ರಲ್ಲ, ಅದಕ್ ನಮಗ್ ನ್ಯಾಯ ಬೇಕ್ರಿ. ನಾವ್ ನ್ಯಾಯ ಸಿಗು ಮಟ ಬಿಡಂಗಿಲ್ಲ. ಅವನ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳೆ ತೆಗೆದ್ರ ಅವ್ರಿಗೆ ಮೊದಲ ಕ್ರಮ ಆಗ್ಬೇಕ್ರಿ. ಯಾವ್ದೋ ಆತ್ರಿ. ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ ಹೋದ್ರ ಅವ್ರದ ನಮ್ದ ಒಂದ ರಕ್ತ ರೀ. ಏನ್ ಅವ್ರದ್ದು ಕೆರ ಅವ್ರ ಬೆಳಗ ನಮ್ದು ಕರಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ನ ಎಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳವಾಗಿ ನಮಗ್ ಮಾತಾಡ್ತಾರೆ ಇವ್ರ. ನಮ್ಮನ್ನ ಏನ್ ಅಷ್ಟ ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನಿ ಮಾತಾ ಬರಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ತೀರಿ ಅವ್ರು?
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತೆ ನಮ್ದು.
ಏನ ಇವ್ ಏನ್ ನಡೆಸಿದ ನೀವ? ಅವನ ಮೀಸಿ ನುಣ್ಣಂಗ ಬೋಳಿಸಿ ಅವ್ನ ಸೀರೆ ಉಡಿಸ್ತಾವೇನ್ರಿ? ಹತ್ತರ ಪತ್ತರ ಮಾತಾಡಿ ನನ್ನ ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾರ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವ್ರ ಮನಿಗ್ ಹೋಗಿ ನುಗ್ಗಿ ಬಡಿತಾನ. ನನ್ ನಾನು ಏನ್ ಮಾಡ್ತಾನ ಮಾಡ್ಲಿ ಅವ್ನು. ಅವನು ಅವನ ಮೀಸಿ ಸಣ್ಣಗ ಚಂದಂಗ ನಾನ ಬೋಳಿಸ್ತಾನ. ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗದ ತಿರುವಾತಾನ. ಅವನತ್ತ ಮೀಸಿ ನಮ್ ಬೆಕ್ಕಿಗೆ ಅಂತ ಹೇಳ್ತಾನ. ಅವನ ಮೀಸಿ ಬೋಳಿ ಸೀರೆ ಉಡಿಸಿ ಬರ್ತಾನ ಅವ್ನು.